ಇಡೀ ರಾತ್ರಿ ನಿದ್ದೆನೆ ಮಾಡಿಲ್ಲ ಇವ್ರು. ನಮ್ಮ ಮೇಲೆ ಶಂಕರಣ್ಣ ನಮ್ಮ ಮೇಲೆ ಗಲಾಟೆನೆ ಬಿಟ್ರು ಆ ಆರಾಧ್ಯ ಹೋಟ್ಲಲ್ಲಿ. ನನಗೂ ಅವ್ರಿಗೆ ದೊಡ್ಡ ಗಲಾಟೆನೆ ಆಗೋಯ್ತು ಕದೇವನ. ಅವತ್ತು ಟಿಕೆಟ್ ಬದಲಾವಣೆ ಮಾಡಿ ಆದಿನಾರಾಯಣ ಅವ್ರು ತಂದ್ರು. ಅವರನ್ನು ಗೆಲ್ಸಿದಿದ್ರೆ ಅವ್ರ ಮಂತ್ರಿ ಆಗ್ತಿದ್ರು. ಅದನ್ನ ನಮ್ಮ ಖರ್ಗೆ ಸಾಹೇಬರು ರೌಂಡ್ ಮಾರ್ಕ್ ಮಾಡಿದ್ರು. ನಾನ್ ಕೊಟ್ಟಿದ್ದ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು. ಈ ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ನಾನ್ ಕೊಟ್ಟಂತ ಟಿಕೆಟ್ ಅನ್ನ ಹಠ ಹಿಡಿದು ಬದಲಾವಣೆ ಮಾಡಿದ್ದಾರೆ, ಅದನ್ನ ರೌಂಡ್ ಮಾರ್ಕ್. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಲಿಸ್ಟ್ ಅಲ್ಲಿ, ಡಿ ಕೆ ಶಿವಕುಮಾರ್ ಲಿಸ್ಟ್ ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರ ಹೆಸರು ಮಂತ್ರಿ ಮಾಡ್ಬೇಕು ಅಂತ. ಇದು ಯಾರಿಂದ ಆಯ್ತು? ನಿಮ್ಮಿಂದ ಆಯ್ತು. ಇವತ್ತು ಅವ್ರಿಗೆ ಗೌರವ ಸಲ್ಲಬೇಕಾದ್ರೆ ಅವ್ರಿಗೆ ಹೆಚ್ಚು ಶಕ್ತಿ ಬೇಕಿತ್ತು. ನೀವೇನ್ ಮಾಡಿದ್ರಿ? ಟಿಕೆಟ್ ಕಡೋರ್ಗೂ ಗಲಾಟೆ ಮಾಡಿದ್ರಿ. ಆಮೇಲೆ ಏನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ಯಾರ್ಯಾರು ಏನೇನ್ ಮಾಡಿದ್ರು ಭಗವಂತನಿಗೆ ಗೊತ್ತು. ನಿಮಗ್ ಟಿಕೆಟ್ ಕೊಟ್ಟಿದ್ದು, ನಮಗ್ ಟಿಕೆಟ್ ಕೊಟ್ಟಿದ್ದು ಎರಡು ಕೂಡ ಒಂದೇ ದಿವಸ. ನಾವ್ ಮಾತ್ರ ಕೊತ್ತೂರು ಮಂಜುನಾಥ್ ಅವರನ್ನ ಊರೂರ್ಗೂ ಕರ್ಕೊಂಡು ಹೋದ್ವಿ, ವಾರ್ಡ್ ವಾರ್ಡ್ಗೂ ಕರ್ಕೊಂಡು ಹೋದ್ವಿ, ಕೆಲಸ ಮಾಡಿದ್ವಿ. ನೀವ್ ಯಾಕೆ ಮಾಡಕ್ಕಾಗ್ಲಿಲ್ಲ? ನೀವು ಅದಕ್ ಮುಂಚೆ ಎರಡ್ ಸಾರಿ ಇಂಡಿಪೆಂಡೆಂಟ್ ಆಗಿ ಗೆಲ್ಸಿದಂತವ್ರು, ನಮಗಿಂತ ಶಕ್ತಿ ಇರಂತವ್ರು ನೀವು MULBAGALನವರು. ಕೋಲಾರದಲ್ಲಿ ಕಾಂಗ್ರೆಸ್ಸೇ ಗೆದ್ದಿಲ್ಲ. ಎಂಬತ್ತೊಂಬತ್ತರಲ್ಲಿ ನಿಸಾರ್ ಅಹಮದ್ ಸಾಹೇಬ್ರು ಕಾಂಗ್ರೆಸ್ ಗೆದ್ದಿದ್ ಬಿಟ್ರೆ ತೊಂಬತ್ನಾಲ್ಕಿಲ್ಲ, ತೊಂಬತ್ತೊಂಬತ್ತಿಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ಶ್ರೀನಿವಾಸ್ ಗೌಡ್ರು ಬಿಟ್ರೆ ಎರಡ್ ಸಾವಿರದ ಎಂಟಿಲ್ಲ, ಹದಿಮೂರಿಲ್ಲ, ಹದಿನೆಂಟಿಲ್ಲ, ಕಾಂಗ್ರೆಸ್ ಗೆದ್ದೇ ಇಲ್ಲ ಅಲ್ಲಿ. ಆದ್ರೆ ನೀವು ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಕೊತ್ತೂರು ಮಂಜುನಾಥ್ ಅವರನ್ನ, ನಾಗೇಶ್ ಅವರನ್ನ ಗೆಲ್ಸ್ಕೊಂಡಂತ ಜನ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರ ಹಠ ಹಿಡಿದು ಟಿಕೆಟ್ ಕೊಡಿಸಿದ್ರೆ ನೀವೇನ್ ಮಾಡಿದ್ರಿ? ನಿಮ್ ನಿಮ್ ವೈಯಕ್ತಿಕ ತೆವಲುಗಳಿಗೆ ಒಂದ್ ಕಡೆ ಆದಿನಾರಾಯಣ ಬಲಿ ಕೊಟ್ರೆ, ಇನ್ನೊಂದ್ ಕಡೆ ಕೊತ್ತೂರು ಮಂಜುನಾಥ್ ಅವ್ರ ಭವಿಷ್ಯಕ್ಕೆ ಬಲಿ ಆಯ್ತು. ಇದು ಆಗ್ಬಾರ್ದು ಮುಂದಿನ ದಿವಸಗಳಲ್ಲಿ. ನಾನು ಬಹಳ ಕಠಿಣವಾಗಿ ಹೇಳ್ತಾ ಇದ್ದೀನಿ. ನನಗೆ ಯಾವುದೇ ರೀತಿಯಾದ ಮುಲಾಜು ಇಲ್ಲ, ನನಗೆ ಹೇಳೋದಕ್ಕೆ ನನಗೆ ಭಯನೂ ಇಲ್ಲ. ಇರ್ತಕ್ಕಂಥ ವಾಸ್ತವಾಂಶ ನಿಮ್ ಮುಂದೆ ಸತ್ಯ ಬಿಚ್ಚಿಡ್ತಾ ಇದ್ದೀನಿ. ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಅವಕಾಶಗಳು ಕೊಟ್ಟಿದೆ, ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ. ಒಂದು ವರ್ಷಕ್ಕೆ ಐವತ್ತು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇರೋದು. ಇದನ್ನೆಲ್ಲ ಜನರ ಬಳಿ ತೆಗೆದುಕೊಂಡು ಹೋದ್ರೆ ಇದು ಕೂಡ ಬಹಳಷ್ಟು ಪೋಸ್ಟ್ಪೋನ್ ಆಗ್ತಾ ಹೋಯ್ತು, ಮುಂದೂಡಿ ಮುಂದೂಡಿ ಮುಂದೂಡಿ. ಅವತ್ತು ಅವರು ಇದು ಆ ಯೋಜನೆಯನ್ನ, ಈ ಯೋಜನೆ ದೀರ್ಘ ಸುಮಲಿಂಗಿ ಸುಮಂಗಲಿ ಭವ ಯೋಜನೆಯನ್ನು ರೂಪಿಸಿದ್ದ ನಮ್ಮ ನೀಲ್ಕಂಠೇಗೌಡರು. ನಮ್ಮ ಗೊತ್ತಪ್ಪ, ಅವ್ರೆಲ್ಲರೂ ಗೊತ್ತ, ಸರ್ ಭಾರ್ಗವ ಪಾಲ್ಗುಣ ಎಲ್ಲ ಗೊತ್ತು, ಇಡೀ ಕುಟುಂಬನೇ ಗೊತ್ತು. ಅವರು ರೂಪಿಸಿದಂತ ಕಾರ್ಯಕ್ರಮ ಇವತ್ತು ಅವ್ರ ಆತ್ಮಕ್ಕೂ ಕೂಡ ಶಾಂತಿ ಸಿಗ್ಬೇಕಲ್ಲ. ನಾನೆಲ್ಲೋ ಇದ್ರು ಕೂಡ ನನ್ನ ನನ್ನ ಜನ, ನನ್ನ ಅಣ್ತಮ್ಮಂದ್ರು, ನನ್ನ ಕಾರ್ಯಕರ್ತರು ಇವತ್ತು ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಇಡೀ ತಾಲೂಕಿನ ಮೂಲೆ ಮೂಲೆಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅವರು ಕೂಡ ಭಗವಂತನಲ್ಲಿ ಇರ್ತಕ್ಕಂಥದ್ದು ಅವ್ರಿಗೂ ಕೂಡ ಒಂದು ಖುಷಿ ಆಗ್ಬೇಕಾದ್ರೆ.